ರನ್ನ ಬೆಳಗಲಿ ಅಮೃತೇಶ್ವರ ದೇವಸ್ಥಾನದ ಮಹಾಲಿಂಗಕ್ಕೆ ಸೂರ್ಯರಶ್ಮಿಯ ಸ್ಪರ್ಶ. ಪ್ರತಿ ವರ್ಷದ ಯುಗಾದಿ ಹಬ್ಬದಂದು ಸೂರ್ಯೋದಯದ ಸೂರ್ಯರಶ್ಮಿಯು ಲಿಂಗಕ್ಕೆ ಸ್ಪರ್ಶವಾಗುವ ಅಮೋಘ ಗಳಿಗೆಯ ಸಮಯದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಈ ಅದ್ಭುತ ದೃಶ್ಯವನ್ನು ಕಣ್ತುಂಬಿಕೊಂಡ ಭಕ್ತವೃಂದ. ಸ್ಥಳೀಯ ಯೋಗ ಶಿಕ್ಷಕರಾದ ರಾಘವೇಂದ್ರ ನೀಲಣ್ಣವರ ಕಲೆ ಕಲಾವಿದರಾದ ತವರು ಎನಿಸಿಕೊಂಡ ಮಹಾಕವಿ ರನ್ನನ ತವರೂರಿನ ಅತ್ಯಂತ ಪ್ರಾಚೀನ ದೇವಾಲಯವಾದ ಅಮೃತೇಶ್ವರ ದೇವಾಲಯದ ಮಹಾಲಿಂಗಕ್ಕೆ ಸೂರ್ಯರಶ್ಮಿಯು ಪ್ರತಿ ಯುಗಾದಿಯಂದು ಮಹಾಲಿಂಗಕ್ಕೆ ಸ್ಪರ್ಶವಾಗುವ ಸೂರ್ಯರಶ್ಮಿ ಈ ಅಮೋಘಗಳಿಗೆ ಜರುಗುತ್ತಾ ಬಂದಿದೆ. ಈ ಸಮಯದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಈ ದೃಶ್ಯವನ್ನು ಕಣ್ತುಂಬಿಕೊಂಡು ಭಕ್ತಿಭಾವದಿಂದ ನಮಸ್ಕರಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಭಾರತೀಯರ ಸಂಸ್ಕೃತಿ ಅಂದರೆ ಇಂದಿನ ಹೊಸ ವರ್ಷ ಪ್ರಾರಂಭವಾಗುವುದು ಎಂದು ತಿಳಿಸಿದರು. ದೇವಾಲಯದ ಅರ್ಚಕರಾದ ಪಂಡಿತ ಪೂಜಾರಿ ಅವರು ಚಾಲುಕ್ಯರ ಕಾಲದ ಈ ದೇವಾಲಯವು ಅತ್ಯಂತ ಭವ್ಯ ಮತ್ತು ಅಮೋಘವಾದ ವಾಸ್ತುಶಿಲ್ಪ ಕಲೆಗಳಿಂದ ರೂಪುಗೊಂಡಿದೆ.
ರನ್ನನ ಜನ್ಮಸ್ಥಳವಾದಂತಹ ರನ್ನ ಬೆಳಗಲಿಯಲ್ಲಿ ಈ ವರ್ಷವೂ ಕೂಡ ಯುಗಾದಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ಸೂರ್ಯರಶ್ಮಿಯು ಲಿಂಗಕ್ಕೆ ತಾಕಿದ ಒಂದು ಶುಭ ಗಳಿಗೆಯನ್ನ ನಾವು ನೀವೆಲ್ಲರೂ ಕಣ್ತುಂಬಿಕೊಂಡಿದ್ದೇವೆ.
ಸೂರ್ಯೋದಯದ ವೇಳೆಯಲ್ಲಿ ಮಹಾಲಿಂಗಕ್ಕೆ ಸೂರ್ಯರಶ್ಮಿಯ ಸ್ಪರ್ಶ ಸಂಭವಿಸುತ್ತದೆ ಎಂದು ಹೇಳುವುದರ ಜೊತೆಗೆ ಹೊಸ ವರ್ಷದ ಶುಭಾಶಯಗಳು ತಿಳಿಸಿದರು.
ಈ ಒಂದು ಆ, ಅತ್ಯು ಅತ್ಯಮೂಲ್ಯವಾದಂತಹ ಐತಿಹಾಸಿಕ ಚಾಲುಕ್ಯರ ಕಾಲದ ಒಂದು ವಾಸ್ತುಶಿಲ್ಪದ ಮೆರಗನ್ನ ಮತ್ತಷ್ಟು ಹೆಚ್ಚಿಸತಕ್ಕಂಥ ಈ ಒಂದು ಸೂರ್ಯರಶ್ಮಿಯ ಲಿಂಗದ ಸ್ಪರ್ಶ ನೋಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ Roopa Sadashiva Hosatti, Sadashiva Puranik, S P Radaratti, A M Kambara, Sadashiva Hosatti, Ishwara Pujari, Vittala Mudhol, Muthappa Hosapete ಇನ್ನಿತರರು ಉಪಸ್ಥಿತರಿದ್ದರು.
ಆದ ಕಾರಣ ನಮ್ಮ ಹಿರಿಯರು ಕೂಡ ಇದೀಗ ತಾನೇ ಈ ಒಂದು ಇತಿಹಾಸವನ್ನ ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ ಮತ್ತೊಮ್ಮೆ ಮುಗಿದೊಮ್ಮೆ ಯುಗಾದಿ ಹಬ್ಬದ ಹೊಸ ವರ್ಷದ ಹಾರ್ದಿಕ ಶುಭಾಶಯ ತಿಳಿಸುತ್ತಾ ತಮ್ಮೆಲ್ಲರಿಗೂ ಅಮೃತೇಶ್ವರ ನೀಲಕಂಠೇಶ್ವರ ತಮ್ಮೆಲ್ಲರ ದುಃಖವನ್ನ ಕಳೆದು ಒಳ್ಳೆಯ ಸೌಭಾಗ್ಯವನ್ನು ವರದಾನವಾಗಿ ನೀಡಲಿ ಅಂತ ಶುಭ ಹಾರೈಸುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಯುಗಾದಿ ಹಬ್ಬಕ್ಕೆ ಶುಭ ಕೋರುತ್ತಾ ಶುಭಾಶಯ ತಿಳಿಸ್ತಾ ಇದ್ದೇನೆ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ.
ಶಿವಾಯ ನಮಃ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ.
ಶಿವಾಯ ನಮಃ.
ಶಿವಾಯ ನಮಃ ಓಂ. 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 ಶಿವಾಯ ನಮಃ ಓಂ.
ಶಿವಾಯ ನಮಃ.
ಶಿವಾಯ ನಮಃ ಓಂ.
ಶಿವಾಯ ನಮಃ.
ಶಿವಾಯ ನಮಃ ಓಂ.
ಶಿವಾಯ.
ಶಿವಾಯ ನಮಃ ಓಂ.